ಸೇಡು ಎಂದು ಗೊತ್ತಿದ್ರು ಈ ನಾಡಿನ ವೀರನು ಎದುರು ಹಾಕಿಕೊಂಡು ಮೆರೆಯುತ್ತಿದ್ದಾನಲ್ಲ ಆ ಸಿದ್ಧಲಿಂಗ. ನಿನ್ನ ಪ್ರಸಿದ್ಧ ಪತ್ರಿಕೆಯನ್ನು ಎಂದು ತಯಾರಿಸಿದರು ಅದಕ್ಕೂ ಹೆದರುವ ಹೇಡಿ ಗಂಡಲ್ಲ ಏ ಮಿಸ್ಟರ್ ಟೈಗರ್ ಬೈರೇಗೌಡ. ರಾಮಲಿಂಗ, ನಿನ್ನ ತಂದೆ ನನ್ನ ಮನೆತನದ ಮಾಡಿದ ವೈರತ್ವಕ್ಕೆ ನಿನ್ನ ತಮ್ಮನನ್ನು ನನ್ನ ಎದುರು ಹಾಕಿ ನಿಂತಿದ್ದಾನೆಂದರೆ ಏ ನಾನು ಬಂದು ಹಿಡಿದು ಬೇಟೆಯಾಡಲು ನಿಂತರೆ ಎಂತ ಕಾಡಾಣೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗಲಾರದು. ಅದಕ್ಕೂ ಮೀರಿ ಚಡ್ಡಿ ಹಾಕಿ ನಿಂತಿದ್ದಾನೆಂದರೆ ಏ ಅದಕ್ಕೂ ನಾನು ಸಿದ್ಧ. ರಾಮ, ಅದು ಅಂತ ಇಲ್ಲ, ಇದು ಆರಂಭ.
ಸೇಡಿಗಾಗಿ ಸಿಡಿದೆದ್ದ ಶಿವನಾಗದಲ್ಲಿ ನರಹಂತಕನಾಗಿ ಮೆರೆದ, ಅದೇ ರೀತಿ ಅರವತ್ತು ಹಳ್ಳಿ ಅರಸನಲ್ಲಿ ವಜ್ರೇಗೌಡನಾಗಿ ಮೆರೆದ. ಆದರೆ ಧರ್ಮದ ನುಡಿ ಬೆಂಕಿ ಕಿಡಿಯಲ್ಲಿ ವೀರನಗೌಡನಾಗಿ ಮೆರೆದ. ಈಗ ಈ ನಾಟಕದಲ್ಲಿ ಹೆತ್ತವರ ಕನಸು ಎಂಬ ಸುಂದರವಾದ ಸಾಮಾಜಿಕ ನಾಟಕದಲ್ಲಿ ಬೈರೇಗೌಡನಾಗಿ ಮೆರೆಯುತ್ತಿದ್ದಾನೆ ಈ ಬೈರೇಗೌಡ. ಆದರೆ ಇವನಿಗೆ ಅಂತ್ಯ ಹಾಡಲಿಕ್ಕೆ ಬರಲಿದ್ದಾನೆ ಆ ಕಥಾನಾಯಕ ಸಿದ್ಧಲಿಂಗ.
ಚಾರ್ಲಿ,
ನಮಸ್ಕಾರ ದನಿ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಆ ಸಿದ್ಧಲಿಂಗ ಪತ್ರಿಕಾ ತಯಾರು ಮಾಡುವಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಲಿಕ್ಕೆ ಏನಾಯಿತು ನಿನಗೆ ದಾಡಿ?
ಮುಖ್ಯಮಂತ್ರಿಗಳು ಬಂದಿದ್ದಾರೆಂಬ ಭೀತಿಗೆ ಬಾಂಬ್ ಬ್ಲಾಸ್ಟ್ ಮಾಡಲಾರದ್ದು ನನ್ನದೇ ತಪ್ಪಾಯಿತು ದನಿ.
ಹೀಗೆ ನೀನು ಭಯಭೀತನಾಗಿ ಭೂತ ಪಡೆದಂತೆ ನಿಂತರೆ ತಪ್ಪೆಂದು ನಿನ್ನ ಕಾರ್ಯಾಚರಣೆ ನಿಲ್ಲಿಸಿದರೆ ಮುಂದೆ ನಮ್ಮ ಪ್ರಾಣಕ್ಕೆ ಅಪಾಯ ಬರುವ ಹತ್ತಿರವಿದೆ. ನಿನ್ನ ಕಣ್ಣೆಲ್ಲ ಮೈಯಾಗಿದ್ದರೆ ಅವರನ್ನು ನಾಶ ಮಾಡಲಿಕ್ಕೆ ಸಾಧ್ಯ.
ಅದಕ್ಕೇಕೆ ಭಯ ಗೌಡ್ರಿ? ಈ ಚಾರ್ಲಿ ನಿಮ್ಮ ಬಲಗೈ ಬಂಟನಾಗಿರುವಾಗ ಅದ್ಯಾವ ಗಂಡು ನಿಮ್ಮ ಮುಂದೆ ಟೊಂಕ ಕಟ್ಟಿ ನಿಲ್ಲಲಾರನು.
ಈಗೇನಾಗಿದೆ? ಕೈಯಲ್ಲಿದ್ದ ಬಂದೂಕನ್ನು ರಕ್ತವಿಲ್ಲದೆ ಕೆಳಗಿಳಿಸುವುದೇ ಬೇಡ. ನಿಮ್ಮ ಕೈಯಿಂದಲೇ ಅವನ ಮರಣ ಯಮನ ಪಾದಕ್ಕೆ ಸೇರಲಿ. ನಡೆರೆ, ಅವನಲ್ಲಿಗೆ ಹೋಗೋಣ.
ಶಬಾಷ್ ಚಾರ್ಲಿ, ಶಬಾಷ್ ಚಾರ್ಲಿ, ಹೇ ಶಬಾಷ್, ಶಬಾಷ್ ಚಾರ್ಲಿ, ಶಬಾಷ್. ನನ್ನೊಂದಿಗೆ ನೀನೊಬ್ಬನಿದ್ದರೆ ಸಾಕು, ಈ ಪುಂಡರ ಚರಿತ್ರೆಯನ್ನು ಬದಲಾಯಿಸಿ ಬಿಡುತ್ತೇನೆ.
ಅದಕ್ಕೆಲ್ಲ ನಾನಿದ್ದೇನೆ, ಬನ್ನಿ ಗೌಡ್ರೆ, ಮುಂದಿನ ಕೆಲಸ ಏನಂತ ನೋಡೋಣ.
ಹೇ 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 ಲ ಲ ಲ
ವಾವ್, ಇದೆಂತ ಬೃಂದಾವನದ ಸ್ಥಳ! ಹಕ್ಕಿ ಪಕ್ಷಿಗಳ ಕೂಗು. ಅಬ್ಬಾ, ಈ ಹಕ್ಕಿ ಪಕ್ಷಿಗಳ ಕೂಗು ಕೇಳಿದ್ರೆ ನನಗೂ ಹಾಡಿ ನೆಲೆಬೇಕಂತ ಸಂತೋಷವಾಗ್ತಾ ಇದೆ. ಹೋ ಹೋ ಹಿಮಾಲಯ, ಹೋ ಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವರರಿಗೂ ಇದು ಪ್ರೇಮಾಲಯ. ಓಹೋ ಹಿಮಾಲಯ, ಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವರರಿಗೂ ಇದು ಪ್ರೇಮಾಲಯ.
ಹೇ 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 ಹೇ. ಯಾರೇ ನೀ ಯಾರೇ ಹೇಣಿಗ ಬಾರೇ, ನಾನಿನ್ನಯ ಕೈಸರಿ. ಓಹೋ ಕಣ್ಣಲ್ಲೂ ನೀನೇನೆ, ಓಹೋ ಮನದಲ್ಲೂ ನೀನೇನೆ, ಓಹೋ ಎಲ್ಲೆಲ್ಲೂ ನೀನೇ ಕಾಣುವೆ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಣುವೆ. ಆ!
ಓಹೋ, ಇದೇ ಕೋಗಿಲೆ ಹಾಡಿ ಕುಣುತ್ತಿರುವುದು. ಕೋಹು ಎಂಬ ಕಂಠದಿಂದ ಹೊರಬಂದ ರಾಗದಿಂದ ಇವಳ ಬಳಕುವ ಸೊಂಟ ನೋಡಿ ಶ್ರೀಕಂಠನ ಕೂಡ ಮೈ ಬರೆಯುವಂತಿದೆ.
ಇವಳ ನೀಳವಾದ ಜಡೆ ನೋಡಿ ನನ್ನ ಕೈ ತೊಡೆ ಚಪ್ಪರಿಸಿ ಹೇಳುತ್ತಿದೆ, ಇವಳ ತಲೆ ಮಾಡಿ ಅಪ್ಪಿಕೊಳ್ಳಿ ಎಂದು. ಈ ಸಿಂಗಾರ ಶಿಲಾಬಾಲಿಕೆಯನ್ನು ಯಾವ ಕೈಗಳಿಂದ ಮುಟ್ಟಿದರೆ ಮಸುಕಾಗಿ ಹೋಗುತ್ತದೇನು? ಓಹೋ, ಇವ ಬಾಯಿಗಳನ್ನ ತಂಗಿ ಶಕುಂತಲೆ, ಇದೊಳ್ಳೆ ಸಮಯ, ಇವಳನ್ನು ಒಲಿಸಿ ಮನೆ ತರಿಸಿಕೊಳ್ಳಲೇಬೇಕು. ಮನೆ ತರಿಸಿಕೊಂಡು ನಾನೇ ರಕ್ಷ ನಾನೇ ಗೌಡನ ಲಕ್ಷ್ಮೀ ಭಂಡಾರಕ್ಕೆ ಒಡೆಯನಾಗಲೇಬೇಕು. ಬಾ ಶಕುಂತಲ,
ಯಾರು ಯಾರು ನೀವು?
ನಾನೇ ನಿಮ್ಮ ಅನೆ ನಿಮ್ಮ ತಂದೆ ಅನೇಕ ಫ್ಯಾಕ್ಟರಿ ಎಂ ಡಿ ಪ್ರಶಾಂತ್ ಕುಮಾರ್.
ಇದ್ದಿರಬಹುದು. ಯಾವ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ದೀರಾ?
ಹೀಗೆ ಕೇಳಿದರೆ ನಿನಗೆ ಯಾವ ಉತ್ತರ ಕೊಡಬೇಕು ರಾಜಕುಮಾರಿ? ಚೆನ್ನದ ಮೈ ಬಣ್ಣ ಹೊತ್ತು ಈ ಕಾನನಗಿರಿ ಕಂದದಲ್ಲಿ ಒಬ್ಬರ ಕೊಡುವುದಿತ್ತು ಹಾಡಿಕೊಳ್ಳುವುದು ತಪ್ಪಲ್ಲವೇ?
ಯಾಕೆ?
ಇದು ಕಾಡು ಮೃಗಗಳ ವನ್ಯಜೀವಿ ಸ್ಥಳ. ನಿನ್ನಂತ ಸುರಸುಂದರಿಯರು ಇಲ್ಲಿಗೆ ಆಗಮಿಸುವುದು ಅಪರೂಪ. ಅದಕ್ಕಾಗಿ ನಿನ್ನ ಒಡತಿಗಾಗಿ ನಿನ್ನನ್ನು ರಕ್ಷಿಸಲು ಓಡೋಡಿ ಧಾವಿಸಿ ಬಂದೆ.
ಅಬ್ಬಾ, ಅಂತೂ ಗೌಡರ ತಂಗಿ ಅಭಿಮಾನದಿಂದ ನನಗೆ ಸೆಕ್ಯೂರಿಟಿ ಕೊಟ್ರಲ್ಲ, ನಿಮ್ ತುಂಬಾನೇ thanks. ಹಾ, ತಾವು ಇಲ್ಲಿಂದ ಹೊರಟು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ರಾಜಕುಮಾರಿ. ನವತಾರುಣ್ಯ ನಕ್ಷತ್ರಗಳ ನಡುವೆ ಬಿಳಿ ಬಿಳಿ ಬೀಳುವ ನಿನ್ನ ರಕ್ತ ಕಚ್ಚಿದ ಆಭರಣಗಳ ಮುಚ್ಚಿ ನಿನ್ನ ರಕ್ತ ಚೀರಕ್ಕೂ ಪಕ್ಕ ಸೆಕ್ಯೂರಿಟಿ ಆಗಲು ಬಂದಿದ್ದೇನೆ ರಾಜಕುಮಾರಿ.
ಪ್ರಶಾಂತ್, ಅನರ್ಥವಾಗಿ ಏನ್ ಮಾತನಾಡ್ತಾ ಇದ್ರ ನೀವು?
ಇದೇ ನಿನ್ನ ಹುಚ್ಚುತನ ಶಕುಂತಲ. ವಯಸ್ಸು ನಿನಗೆ ಹದಿನೆಂಟು ಪೂರ್ತಿ ಮುಗಿದವರು. ತಾಳಿ ಭಾಗ್ಯ ಎನ್ನುವ ತಾಳಿ ಇಲ್ಲದೆ ಬಾಳುವ ನಿನಗೆ ಈ ಧರ್ಮನ ಮಾತು ಅರ್ಥವಾಗುತ್ತದೆ ಎಂದರೆ ನನಗೆ ನಾಚಿಕೆಡೆ ಸಂಗತಿ. ಬಾರಣಿ ಬಳುಕುವ ಬಳ್ಳಿಯಾಗಿ ಈ ವೃಕ್ಷಕ್ಕೆ ಸುತ್ತಿಕೊಂಡರೆ ಮೆತ್ತನೆ ಹಾಸಿಗೆ ಮೇಲೆ ನಿನ್ನನ್ನು ಆವರಿಸಿ ತಾಳಿ ಕಟ್ಟಿ ಮುತ್ತೈದೆ ಆಗುವಂತ ಹರಿಸುವೆ.
ಪ್ರಶಾಂತ್, ನಿನ್ನ ನಾಲ್ಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ನಾನು ನಿನ್ನ ಒಡೆಯನ ಮಗಳಿದ್ದೇನೆ. ನಿನ್ನ ತಪ್ಪು ವಿಷ ನನಗೆ ಬೇಕಾಗಿಲ್ಲ. ನನಗೆ ದನ ಕಣದ ಬೆಲೆ ಗೊತ್ತು, ನನ್ನ ವಯಸ್ಸಿಗೆ ತಕ್ಕಂತೆ ತೃಪ್ತಿಪಡಿಸಿಕೊಳ್ಳೋದು ಗೊತ್ತು. ಹೇಳು, ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಇಲ್ಲಿಂದ ಹೊರಟೋಗು. ನಾನು ನಿನ್ನನ್ನು ದುಡಿಸಿಕೊಳ್ತಿರುವ ಧನಿಕನ ಮಗಳಿದ್ದೇನೆ.
ನನಗೆ ಎಚ್ಚರು ಮನೆಯಲ್ಲಿ ಸಾಕಷ್ಟು ದನ ಕಣಿಕೆಗಳಿದ್ದರು ನನ್ನಂತ ಯುವಕರನ್ನ ಕರೆ ಮಾತನಾಡಿ ಸಂಪತ್ತಿನ ನೆಲೆಯಲ್ಲಿ ಒಬ್ಬ ಕುಳಿತು ನಿನ್ನ ಕಾಮದ ದಾರ ತೀರುವುದೇ ಹುಚ್ಚೆ. ಸೋಮನನಿ ಮರು ಮಾತನಾಡದೆ ವರ ನೀನೆಂದು ಹರಿಸಿ ಈ ಹರನ ಸಾಕ್ಷಿಯಾಗಿ ಈ ಪ್ರಶಾಂತನ ಕೈ ಹಿಡಿದು ಮುನ್ನಡೆದರೆ ಸರಿ, ಇಲ್ಲವಾದಲ್ಲಿ ನಿನ್ನ ಹತ್ತು ತಲೆ ರಾಮನಂತೆ ನಿನ್ನ ಹೊತ್ತೊಯ್ದು ಬೆತ್ತಲೆಯಲ್ಲಿ ಬಿಚ್ಚಿತ್ತು ಬಿಡುವೆ ನನ್ನ ಮನೆಯಲ್ಲಿ.
ಪ್ರಶಾಂತ್, ನನಗೆ ಅನೇಕ ಆಸೆ ಅನೇಕತಿರುವ ಈ ಬುದ್ಧಿ ಭ್ರಮೆ ಆಗಿದೆ ಅಂತ ಹೇಳ್ತಾ ಇದೆಯಲ್ಲ, ಆಸ್ತಿ ಹಾಗೂ ನನ್ನ ವಯಸ್ಸಿಗೆ ತೃಪ್ತಿ ಪಡಿಸ್ಕೊಳ್ಳೋದು ಹೇಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲ ನಿನ್ನ ಬುದ್ಧಿ ಭ್ರಮೆಯಾಗಿದೆ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗಿ ಇಲ್ಲಿಂದ.
ನನ್ನ ಭ್ರಮೆ, ನನ್ನ ಬುದ್ಧಿ ಭ್ರಮೆ. ಯಾ ಶಕುಂತಲ, ಮತ್ತು ಮಕ್ಕಳ ನನ್ನರಿಗೆ ಒಲ್ಲದವರು ಬಂದು ನಿನಗೆ ಬೇಕಾದ ತೃಪ್ತಿಪಡಿಸಿಕೋ. ನಿನಗೆ ಜಾ ನಿನಗೆ ಜಾರಿಲೆ ಪಟ್ಟ ಕಟ್ಟಿಟ್ಟ ಬುತ್ತಿ. ನೀ ಬರು ಮಾತನಾಡದೆ ವರ ನೀನೆಂದು ಹರ ಹರಿಸಿ ವರನ ಸಾಕ್ಷಿಯಾಗಿ ಈ ಪ್ರಶಾಂತನ ಕೈ ಹಿಡಿದು ಮುನ್ನಡೆದರೆ ಸರಿ. ಅರಮನೆ ಚಿನ್ನದ ಮಂಟಪದಲ್ಲಿ ಹರನ ಸಾಕ್ಷಿ ಹರನ ಸಾಕ್ಷಿಯಾಗಿ ಅಕ್ಷತೆ ಹಾಕಿಸಿಕೊಳ್ಳೋಣ, ಮುತ್ತೈದೆಯಾಗಿ ಒಂದು ಹರ್ಷ ಎಂದು.
ದೂರ ಸರಿದ ನಿಂತ ಮಾತನಾಡೋ ನರ ಪೇತುವೆ. ನಾನ್ಯಾರು ಎಂಬ ಅರಿವಿಲ್ಲದೆ ನೀನೇ ನನ್ನ ಕಚ್ಚೆ ತೀರ್ಥದಿಂದ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ಶಕುಂತಲೆ ಖಡ್ಗ ಹಿಡಿದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ, ಎಚ್ಚರವಿರಲಿ.
ಏ ಹುಚ್ಚಿ, ಅಂದು ಬ್ರಿಟಿಷರ ವಿರುದ್ಧ ಅಂದು ಬ್ರಿಟಿಷರ ವಿರುದ್ಧ ಸಿಪಾಯಿ ದಂಗೆ ಬಿಸಿ ದಂಗು ಹಿಡಿದುಕೊಂಡ ನಿನಗೆ ನಿನ್ನ ಯವನೆ ನಿನ್ನ ಯವನ ರಂಗು ಕಾಯ್ದುಕೊಂಡರೆ ನಿನಗೆ ಜಾರಿನ ಪಟ್ಟ ಕಟ್ಟಿತ್ತ ಬುತ್ತಿ. ಈ ವಿಜ್ಞಾನವಿಗದ ಮುಂದೆ ಅಧ್ಯಯನಿಯಾಗಿ ಈ ದೇಶ ಮಾತೆ ಹೆಸರು ಹೇಳುತ್ತಾ ಕೂತರೆ ನೀ ಕೊಳೆತ ಹಣ್ಣಿಗಿಂತ ಕೀಳಾಗಿ ಕಾಣುವೆ ಈ ಜಗದಲ್ಲಿ. ಕಳಬಲ ಸಹಿತ ಮುಟ್ಟಲಾದದ್ದು ಹೊಲಸಾಗಿ ಹೋಗುವೆ.
ಚಿನ್ನದ ಬೆಲೆ ನಿನ್ನಂತ ಮೂರ್ಖನಿಗೇನು ಗೊತ್ತು? ಏಯ್ ಸರಿ ಆಚೆ.
ಶಕುಂತಲ, ಮೈ ತುಂಬ ಚಿನ್ನವಿದೆ ಎಂದು ಅರಣ್ಯದಲ್ಲಿ ಕುಳಿತರೆ ಹಸುವಿಗೆ ಅನ್ನ ಕೇಳಿದರೆ ಹಸಿದ ಹೊಟ್ಟಿಗೆ ಸಿಗಲಾರ ಸಿಗಲಾರದು ಉಪಹಾರದ. ನೀನು ಇದನ್ನೆಲ್ಲ ಮರೆತು ಮಾನವೀಯತೆ ಕೈ ಇಡಲು ಮುಂದಾದರೆ ಸರಿ, ಎಲ್ಲವಾದಲ್ಲಿ ಹತ್ತು ತಲೆ ರಾವಣನಂತ ನಿನ್ನ ಹೊತ್ತೊಯ್ದು ಬೆತ್ತಲೆಯಾಗಿ ಬಿಚ್ಚಿತ್ತು ಬಿಡುವೆ ನನ್ನ ಮನೆಯಲ್ಲಿ.
ಓ, ನೀನು ತ್ರೇತಾಯುಗದ ರಾವಣೆ? ಅಂದಿನ ತ್ರೇತಾಯುಗದ ರಾವಣಂತೆ ನೀನು ಈ ಕಲಿಯುಗದ ರಾವಣೆ? ಆ ಸೀತಾ ಮಾತೆಯನ್ನು ಹೊತ್ತೊಯ್ಯುವಾಗ ಶ್ರೀರಾಮ ಬಂದು ಕಾಪಾಡಲಿಲ್ಲವೇ? ಅಷ್ಟೇ ಎಲ್ಲೋ ಹತ್ತು ತಲೆ ರಾವಣನನ್ನು ತುಂಡು ತುಂಡಾಗಿ ಕತ್ತರಿಸಿ ಆ ಸೀತಾ ಮಾತೆಯನ್ನು ಕಾಪಾಡಿದಂತೆ ನನ್ನನ್ನು ಕಾಪಾಡಲೊಬ್ಬ ಶ್ರೀರಾಮ ಬಂದೇ ಬರುತ್ತಾನೆ, ನೆನ್ಪಿರ್ಲಿ.
ತ್ರೇತಾಯುಗದ ಕಥೆ ಹೇಳಿ ನನ್ನ ಕಥೆ ಮುಗಿಸಲು ಬಂದ ಮುದ್ದಾದ ಹೆಣ್ಣೆ, ಅವನ್ಯಾವ ಶ್ರೀರಾಮ ಬರ್ತಾನ ನಾನು ನೋಡ್ತೇನೆ. ಬಾರಲೇ ಬಪ್ಪರ ಹೆಣ್ಣೆ ನನ್ನ ತೋಟಕ್ಕೆ.
ಹೇ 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 ಏ ಕರುಣಿಲ್ಲದ ಕಟುಕ, ಬಿಡವಳ ಕೈಯನ್ನು.
ನನ್ನ ಈ ಪ್ರೇಮ ಕಾರ್ಯಕ್ಕೆ ಅಡ್ಡಿಯಾಗಲು ಬಂದ ನೀನ್ಯಾವನಲೇ?
ಧರ್ಮ ಅಧರ್ಮವಾದಾಗ ಅದನ್ನು ರಕ್ಷಣೆ ಮಾಡಲು ಯುಗಕ್ಕೊಮ್ಮೆ ಶ್ರೀಕೃಷ್ಣ ಅವತರಿಸಿ ಬಂದಂತೆ ಇಲ್ಲಿ ಸ್ತ್ರೀ ಕುಲದ ಅಪಮಾನ ಅಪಮಾನ ಕಾಪಾಡಲಿಕ್ಕೆ ಕಾ ಬಂದ ನಿಮ್ಮಪ್ಪ ಸಿದ್ದಪ್ಪ.
ಏ ಸಿದ್ಧ,
ಬಾಯಿ ಮುಚ್ಚಲೆ ಸಿದ್ಧನೆಂದು ಏಕವಚನದಲ್ಲಿ ಬೊಗಳಿದರೆ ನಿನ್ನ ಬಾಯಿ ಒಳಗಿನ ಹಲ್ಲು ಮುರಿದು ಬಿಟ್ಟ ಮಗನ, ಎತ್ತರದಿಂದ ಮಾತನಾಡು.
ಅದನ್ನೆಲ್ಲ ತಡೆದು ನಿನ್ನ ಪೌರುಷಕ್ಕೆ ನಕ್ಕಲಿಕ್ಕೆ ಬರುವ ಇವನೇನು ನಿನ್ನ ಹೆತ್ತವಳ ಇಲ್ಲ ನಿನ್ನ ತಾಯಿನ ಹೇಳ ಬರುವ?
ಈ ಈ ಪುಣ್ಯ ಭೂಮಿಯಲ್ಲಿ ಜೀವಿಸುವ ಎಲ್ಲ ಹೆಣ್ಣು ಮಕ್ಕಳು ನನಗೆ ತಾಯಿ ಸಹೋದರಿಯರ ಸಮಾನ. ಹೆಣ್ಣೆಂದರೆ ಜಗದ ಕಣ್ಣು. ಹರಿಹರ ಬ್ರಹ್ಮಾದಿಗಳಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ನಿನ್ನಂತ ಭ್ರಷ್ಟರಿಗೂ ದುಷ್ಟರಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಇದನ್ನೆಲ್ಲ ಲೆಕ್ಕಿಸದೆ ನಿನ್ನ ಪೌರುಷ ತೋರಿಸೇ ತೀರುತ್ತೇನೆಂದು ಬರುವುದಾದರೆ ಬಾರಲೆ, ಮುಟ್ಟು ಬಾವಳ ಕೈಯನ್ನ.
ಲೇ ಸಿದ್ಧ, ನಾನು ಕೆರಳಿದ ಕಾಳಿಂಗ ಸರ್ಪವೆಂದು ಗೊತ್ತಿದ್ದರು ನೀನು ಕೆಣಕಿ ಹಾವಿನ ಹೊತ್ತಿಗೆ ಕೈ ಇಟ್ಟ ಬಿಟ್ಟೆ. ಈ ವಿಷಕಾರಿ ಪ್ರಶಾಂತ್ ನಿನ್ನ ಹಂತ ಹಂತವಾಗಿ ಜೀವನ ಸಂತೆ ಮುಗಿಸುತ್ತಾ ಹೋಗ್ತಾನೆ, ನೋಡ್ತಾ ಇರು. ಬರ್ತೀನಿ.
ಹೇ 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 ಲಾ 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 ಹಾ.
ಹೋಗಲೇ ಹೋಗು, ಹೋಗಲೇ ಹೋಗು. ನಿನ್ನಂತ ಅದಕ್ಕೆಲ್ಲ ನಾನು ಸಿದ್ಧನಾಗಿ ನಿಂತಿರುವೇನು. ಹಾ, ಯಾರಮ್ಮ ನೀನು? ಇಂಥ ಒಬ್ಬಟ್ಟಿ ಸ್ಥಳಕ್ಕೆ ಬರಬಾರದು.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು. ನಾನು ಈ ಊರಿನ ಶ್ರೀಮಂತ ಬೈರೇಗೌಡನ ತಂಗಿ ಶಕುಂತಲಾ ಅಂತ.
ಓಹೋ, ನೀವು ಆ ಬೈರೇಗೌಡನ ತಂಗಿ ಶಕುಂತಲ, ಈತ ನಿಮ್ಮೆಲ್ಲ ಫ್ಯಾಕ್ಟ್ರಿ ಮ್ಯಾನೇಜರ್. ಹ್ಮ್, ಎಲ್ಲವೂ ಸರಿಯಾಗಿದೆ. ಆಯಿತು, ನೀವಿನ್ನು ಮನೆಗೆ ಹೋಗಿರಿ, ನಾನಿನ್ನು ಹೋಗಿ ಬರುತ್ತೇನೆ.
ಅಯ್ಯೋ ನಿಲ್ಲಿ, ನೋಡಿ, ನಿಮ್ಮ ನ್ಯಾಯ ನಿಷ್ಠೆಗೆ ನಾನು ತುಂಬ ಮೆಚ್ಚಿದ್ದೇನೆ. ಈ ನಿಮ್ಮ ಶೌರ್ಯದನ್ನು ನೋಡಿ ನಾನು ತುಂಬ ಮೆಚ್ಚಿ ಮನಸಾರಿ ನಿಮ್ಮ ಸತಿ ಎಂದು ಮನೆ ತುಂಬಿಸಿಕೊಳ್ಳಿ. ಇಲ್ಲಂತ ಮಾತ್ರ ಹೇಳಬೇಡಿ, ನಿಮ್ಮ ಕಾಲಿಗೆ ಬಿದ್ದು.
ಛೇ ಛೇ ಛೇ, ಎಂತಕ್ಕೆ ಕೆಲಸ ಎಂಥ ಕೆಲಸಕ್ಕೆ ಕೈ ಹಾಕಿ ಬಿಟ್ಟಿರಿ ನೀವು? ಮೊದಲು ನಿಮ್ಮ ಮನೆಗೂ ನನಗೂ ಹಾವು ಮುಂಗಚ್ಚಿ ಥರ ಇದ್ದಂತೆ, ಇನ್ನು ಸತಿಪತಿ ಸಂಗಮ ಅದು ಹೇಗೆ ಸಾಧ್ಯ? ಬಿಡಿ ಬಿಡಿ ನಿಮ್ಮ ತಲೆಯಿಂದ ಆ ಮಾತನ್ನು.
ನೋಡಿ, ನನ್ನಣ್ಣನಿಂದ ನಿಮಗೆ ಎಂಥ ಆಪತ್ತು ಬಂದರೂ ಅದಕ್ಕೆಲ್ಲ ನಾನಿದ್ದೇನೆ, ನೀವೇನೂ ಚಿಂತಿಸಬೇಡಿ. ನನ್ನನ್ನು ಸತ್ಯ ಎಂದು ಒಪ್ಪಿಕೊಳ್ಳಿ.
ಈ ಮಾತು ನಿಜವಾಗಲು
ನನ್ನಾನೆ, ನನ್ನ ಹೆತ್ತವ್ರ ಮೇಲಾನೆ ಈ ಮಾತು ಸತ್ಯ. ನನ್ನನ್ನು ನಂಬಿ ಸತ್ಯದಿಂದ ಸ್ವೀಕರಿಸಿ.
ಈ ವನದೇವತೆ ಸಾಕ್ಷಿಯಾಗಿ ನಾನಿನ್ನ ಸತಿ ಎಂದು ಸ್ವೀಕರಿಸಿದ್ದೇನೆ. ಎಲ್ಲದಕ್ಕೂ ನೀನು ಸಿದ್ಧಳೆಂದು ಬರುವುದಾದರೆ ನನ್ನ ಕೈ ಹಿಡಿದು ಹಾಡುತ್ತಾ ಬಾ.
ಆಗ್ಲಿ, ನಿಮ್ಮ ಇಷ್ಟಂತೆ ಆಗ್ಲಿ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಲಿನಲಿ ಬಂಗಾರವಾಗಿ ಬಮಗೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಹೇ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಬಮಗೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಮಾತಾಡುವ ಮಂದಾರವೇ ಕಣ್ಗೊಳಿಸಬೇಡ ಹೇಳದೆ,
ನಾನೇತಕ್ಕೆ ನಿನಗೆ ಹೇಳಲಿ, ನಿನ್ನ ಮೈ ತುಂಬ ಕಣ್ಣಿದೆ.
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ.
ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿವೆ.
ಸಂಜೆಗೆ ಕೆನ್ನೆಯ ಮೇಲೆ ಬಂದು ನಾದಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಕಣ್ಣಿಗೆ ಕಾಣು ಹೂಗಳೆಲ್ಲ ಏನೋ ಹೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಹೇ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಹಾ, ಬನ್ನಿ, ಬಂದು ತುಂಬ ಸಮಯ ಆಯಿತು, ನಾನೇನು ಬರ್ತೀನಿ, ಬಾಯ್.
ದಯ.